ಅವತ್ತಿಗೆ ಸುಮಾರು ಹನ್ನೊಂದು ಶಾಖೆಗಳು, ಅದು ಹುನಗುಂದಾಗಿರ್ಬೋದು, ವಿವಿಧ ಗ್ರಾಮಗಳಲ್ಲಿ, ಅದು ನಮ್ಮ ಹುನಗುಂದು, ಬೇವಿನಮಟ್ಟಿ, ಇದ್ದಲಗಿ, ಇಳಕಲ್, ನಾಗೂರ್ ಹಾಗೂ ಹುನಗುಂದ ಬಜಾರ ಶಾಖೆ, ಕೂಡಲ ಸಂಗಮ, ಈ ಎಲ್ಲ ಶಾಖೆಗಳನ್ನು ಕಂದಗಲಾಗಿರ್ಬೋದು, ಕರಡಿ ಆಗಿರ್ಬೋದು, ಇದರ ನಗರದಲ್ಲೇ ಇತ್ತು. ಬಹುತೇಕ ಇದಕ್ಕೊಂದು ಹೊಸ ಕಳೆಯನ್ನು, ಹೊಸ ತಿರುವನ್ನು ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು, ಯಾಕಂದ್ರೆ ಬಹಳಷ್ಟು ಜನಕ್ಕೆ ಈ ಎಸ್ ಆರ್ ಕೆ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಆಗಿದ್ದೇ ಗೊತ್ತಿರಲಿಲ್ಲ. ಬಹುತೇಕ ಇದು ಗೌರಿ ಶಂಕರಿಂದ ಪ್ರಾರಂಭ ಆಗಿತ್ತು. ತದನಂತರ ಇವತ್ತು ಕಳೆದ ಮೂರು ವರ್ಷಗಳಿಂದ ಇವತ್ತೇನು ಇದು ಎಸ್ ಆರ್ ಕೆ ಸೌಹಾರ್ದ ಪತ್ತಿನ ಸಹಕಾರಿಯಾಗಿ ಮಾರ್ಪಡಿ ಆಗಿದ್ದೇ ಇವತ್ತು ಸುಮಾರು ನಾಲ್ಕು ಜಿಲ್ಲೆಗಳಲ್ಲಿ ನಮಗೆ ಈಗಾಗಲೇ ಸರ್ಕಾರ ಈ ಒಂದು ಸಂಸ್ಥೆಗಳನ್ನ ತೆಗೆಯೋದಕ್ಕೆ ಈಗಾಗಲೇ ಅನುಮತಿ ಸಿಕ್ಕಿದೆ. ಆ ನಾಲ್ಕು ಜಿಲ್ಲೆಯಲ್ಲಿ ಇವತ್ತು ತೆಗೆದ್ರ ಜೊತೆಗೆ ಈಗಾಗಲೇ ನಾವು ಹೊಸ ಶಾಖೆಗಳನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಅನುಮತಿಯನ್ನ ಪಡೆದಿದ್ದೀವಿ. ಬದಾಮಿ ಇರ್ಬೋದು, ಗುಳೇಗುಡ್ಡ ಇರ್ಬೋದು, ಅಮೀನ್ಗಡ ಇರ್ಬೋದು ಮತ್ತು ಮುದೇಳ್ ಮುಧೋಳ ಮತ್ತು ಕುಷ್ಟಗಿ. ಕೆಲವೇ ದಿನಗಳಲ್ಲಿ ಇಲ್ಲಿ ಕೂಡ ಹೊಸದಾಗಿ ಶಾಖೆಯನ್ನು ನಾವು ಪ್ರಾರಂಭಿಸ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಕೇವಲ ನಾಲ್ಕೈದು ಕೋಟಿ ಒಂದು ದುಡಿಯುವ ಬಂಡವಾಳವನ್ನು ಹೊಂದಿದ್ದಂಥದ್ದು ಇವತ್ತು ಸುಮಾರು ಹತ್ತೊಂಬತ್ತು ಕೋಟಿ ಮಿಗಿಲಿಗೂ ಇವತ್ತು ಈ ಸಂಸ್ಥೆ ಇವತ್ತು ದುಡಿಯುವ ಬಂಡವಾಳವನ್ನು ಹೊಂದಿದೆ ಅನ್ನೋ ಮಾತು.
ಇವತ್ತು ನಾನೇ ಇದರ ಅಧ್ಯಕ್ಷತೆಯನ್ನು ವಹಿಸಬೇಕು, ಇದರ ಹೆಸರು ಎಸ್ ಆರ್ ಕೆನೇ ಆಗ್ಬೇಕು ಅಂತ ಹೇಳಿ ಅವರೆಲ್ಲರ ಒಂದು ಇಚ್ಛೆಯ ಒತ್ತಾಸೆಯ ಮೇಲೆ ಇವತ್ತು ನಾನು ಕೂಡ ಅಧ್ಯಕ್ಷನಾಗಿದ್ದೀನಿ. ಇದನ್ನ ನಮ್ಮ ತಂದೆಯವರು ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ ಹೆಸರಿನಲ್ಲಿ ಈ ಒಂದು ಸಂಸ್ಥೆಯನ್ನ ಇವತ್ತು ಪ್ರಾರಂಭ ಮಾಡಿದ್ದು. ಇವತ್ತು ಸಾರ್ವಜನಿಕ ರಂಗ ಆರ್ಥಿಕ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಯಾರು ಇವತ್ತು ತೊಂದರೆಯಲ್ಲಿದ್ದಾರೆ ಅಂಥವರಿಗೆ ನೆರವು ಆಗ್ಬೇಕು ಅನ್ನೋದು ಒಂದು ಗುರಿಯನ್ನು ಇಟ್ಕೊಂಡು ನಾನು ಕೂಡ ಇವತ್ತು ಅಧ್ಯಕ್ಷನಾಗಿದ್ದೀನಿ ಅನ್ನೋ ಮಾತನ್ನ ಬಹಳ ಇವತ್ತು ನಾನು ಗಂಭೀರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಎಸ್ ಆರ್ ಕೆ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಕೂಡ ಇಡೀ ರಾಜ್ಯಾದ್ಯಂತ ನಾವು ಈ ಸಂಸ್ಥೆಗಳನ್ನ ಬ್ರಾಂಚ್ಗಳನ್ನ ತೆಗೆಯೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಜನರಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ನಾವು ನಡೀತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಹೇಳಿ, ಈ ಒಂದು ಸಂಸ್ಥೆಗೆ ನಮ್ಮ ಏನು ಆಡಳಿತ ಮಂಡಳಿಯ.